ಏವಿ, ಏ ಅವಿ, ಇದೇ ಹಾಡ ಹಾಡ್ತಾಳ. ಏವಿ, ಒಂದರ ಚಾಕ್ಲೇಟ್ ಕೊಡು. ಏ ಅವಿ, ಕಿವಿ ಕೇಳ್ತಾವಿಲ್ಲ?
有人，
ಹಾಡ ಹಾಡಕತ್ತಿದ್ಲ ಆಕಿ. ಏನ್ರಿ ತಲೆ ಕೆಟ್ಟಿದ್ದ? ಆ, ಈ ಲೋಕದಾಗ ಇಲ್ಲ ಪೋಯಪ್ಪ ಇದು. ಅಂತ ಅಂತ ತಂದು ಅಂಗಡ್ಯಾಗ ಕುಂದ್ರಿಸಿ ಬಿಟ್ಟಿರ್ತಾರ ನೋಡು. ಇವ್ ಅಂಗಡ್ಯಾಗ ನೋಡಿದ್ರೆ ಚೈನ್ ಇಲ್ಲಿ ಗಿರಾಕಿ ಮಾಡ್ತಿ ಇಲ್ಲಿ ಬಿಡ್ಬೇಕು. ಇವ್ ನೋಡಿದ್ರೆ ನಮ್ನ ನಾಟಕ ಮಾಡ್ಕೊತ ಕೂತ್ ಬಿಡ್ತಾವ.
有人，
ಏನಪ್ಪ, ಚಾಕ್ಲೇಟ್ ಕೊಡಿಸ್ತೀನಿ.
ಏ, ಏನ್ ಮಾಡ್ತಿ? ಏಯ್, ಅದ್ ಹಿಡ್ಕೊಂಡ್ ಕೂತ್ಕೊಂಡು ಪತ ಪತ ಆತ. ಬಾ ಇಲ್ಲಿ, ಸ್ವಲ್ಪ ನಾ ರೀಲ್ಸ್ ಮಾಡ್ತೀನಿ. ಹಿಡಿಯ ಮೊಬೈಲ್ ಹಿಡಿಯಾಕತ್ತಿ. ಹಾ, ಇದು ಮಾಡ್ತೀನಿ, ಟಿಕ್ ಟಾಕ್ ಮಾಡ್ತೀನಿ ಮೊಬೈಲ್. ಏನ್ರ ಟಿಕ್ ಟಾಕ್ ಮಾಡ್ತೀನಿ, ಮೊಬೈಲ್ ಹಿಡಿಯಾಕತ್ತಿ. ಮೊಬೈಲ ಹಿಂಗ್ ಹಚ್ಚಿ ಕೊಡ್ತೀನಿ, ಹಿಡಿಬೇಕು ನೋಡ. ನಾ ಕಾಮಿಡಿ ಮಾಡ್ತೀನಿ. ಸೀದಾ ಚಂದ ಹಿಡಿಬೇಕು ನೋಡು. ಮತ್ತೆ ಹೊಡಿ. ಮತ್ತೆ ನೀ ಮೇಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ನೀ ಬಂದನ ಬಹು ಜನ್ಮದ ಕಥೆಯೆಂದು ನೆನಪಾಗಿದೆ. ಓ ನೀ ಮೇಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ನೀ ಬಂದನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ಓ ನೀ ಬಂದನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ನಿನ್ನೇಟಕೂ ನಾ ನಿನ್ನಲಿ ಬೆರೆಗಂತ ಮನಸ್ಸಾಗಿದೆ. ನೀ ಬಂದನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ಓ ನೀ ಬಂದನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ನೀ ಮೇಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ನಿನ್ನೇಟಕೂ ನಾ ನಿನ್ನಲಿ ಬೆರೆಗಂತ ಮನಸ್ಸಾಗಿದೆ. ಅಬಿಯೂ ನಿನಗಾಗಿ ಚೆಲ್ಲಿಗೂ ಪರಿಮಳ ನಿನಗಾಗಿ ಈ ಹೂವಿನಂಗ ಪ್ರೇಯಸಿ. ಓ ಈ ಗುಲಾಬಿ ಹೂ ನಿನಗಾಗಿ ಚೆಲ್ಲಿಗೂ ಪರಿಮಳ ನಿನಗಾಗಿ ಹೂ ಈ ಹೂವಿನಂಗ ಪ್ರೇಯಸಿ. ನೀರನ್ನು ಸುರಿದರೆ ಕಮಲಕ್ಕೆ ಕಾವು, ಹೂವನ್ನು ಮರೆತರೆ ಗುಂಗಿಗೆ ಸಾವು. ಈ ಗುಲಾಬಿ ಹೂ ನಿನಗಾಗಿ ಚೆಲ್ಲಿಗೂ ಪರಿಮಳ ನಿನಗಾಗಿ ಈ ಹೂವಿನಂಗ ಪ್ರೇಯಸಿ. ನೀರನ್ನು ಸುರಿದರೆ ಕಮಲಕ್ಕೆ ಕಾವು, ಹೂವನ್ನು ಮರೆತರೆ ಗುಂಗಿಗೆ ಸಾವು. ಈ ಗುಲಾಬಿ ಹೂ ನಿನಗಾಗಿ ಈ ಚೆಲ್ಲಿಗೂ ಪರಿಮಳ ನಿನಗಾಗಿ ಈ ಹೂವಿನಂಗೆ ಪ್ರೇಯಸಿ. ಹೆಂಗ ಹಾಡಿದೆ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಬಾರಿ ಚಲೋ ಆಡಿದ ಹೇಳ.
ಆ ಚಂದ ಹಾಡಿನಿಲ್ಲ?
ಹಾ, ಚಂದ.
ಏಯ್ ಪಡ್ಸಂತ ಹೆಂಗ್ಸ ಏನೇ ನೀನ್ ಬಡ್ಕೊಳ್ಳ ಚಂದಾಗ ವಿಡಿಯೋ ಮಾಡಂತಂದ್ರ ಹಿಂಗ್ ಕುತ್ಕೊಂಡ್ ಡ್ಯಾನ್ಸ್ ಮಾಡಾಕತ್ತೀಯ? ಏ ನೀನ ನೋಡ್ರಿ ಹೆಂಗಾಗ್ಯಾವ. ಆ ಬಾರಿ ಬಾರಿ ಮಸ್ತ್ ಹಾಡಿ ನೋಡು, ಮನಗಂಡಾಗ್ಯಾವ ಹಿಡಿವೆ, ಬಾರಿ ಹಾಡಿನಿ, ಚಂದಾಗ್ಯದ. ನೀ ಹಿಂಗ್ ಮಾಡಾಕತ್ತಿಯಲ್ಲ, ನಾ ಹಿಡಿಲ ನೀ ಮಾಡ್ತೀಯಾ? ಹ್ಮ್
ಏ ಏನ್ ನಡ್ಸಿರ ಹಚ್ಚಲ?
ಯಾಕಪ್ಪ?
ಏನೈತಿ ಈಕಿನ ಡ್ಯಾನ್ಸ್ ಹೊಡ್ಯಾಕ ಹಚ್ಚಿ ನೀ ಕೈಯಾ ಮೂವರ್ ಹಿಡ್ಕೊಂಡ್ ನಿಂತಿ, ನಿನ್ನ ಆಕಾರ ಏನು?
ಏ ನಾವ್ ವಿಡಿಯೋ ಮಾಡ್ತೀವಿ ತಮ್ಮ, ನೀ ಏನ್ ಅಡ್ಡ ಬಂದಿ?
ಅಂದ್ರೆ ಅಂಗಡಿಯಾಗ ಹುಡುಗಿ ಹೇಳಾಕತ್ತಿತ್ತು, ಅಂಗಡಿಯಾಗ ಚಾಕಟ್ ಬೇಕಾಗಿದ್ದು.
ಚಾಕ್ಲೇಟ್ ಬೇಕಾದ್ರೆ ಕೊಡ್ತೀನಿ ನಿಂದ್ರ ಒಂಜರ ವಿಡಿಯೋ ಮಾಡ್ತೀವಿ, ಇಲ್ಲಿಕಂದ್ರ ಹೋಗ್ ಮತ್ತೊಂದ್ ಅಂಗಡಿಗೆ.
ಅಯ್ಯೇ ಬರೇ ವಿಡಿಯೋ ಮಾಡ್ರಕತ್ರಿ. ಇದೇನ್ ಯಾ ನಮ್ಮ ಕಚ್ಕೊಂಡ ಕುಡಿತದಲ್ಲ
ವಿಡಿಯೋ ಮಾಡ್ತೀವಿ ನಾವು.
ಅಲ್ಲ ಮುದಿಕೆ ನಿನಗೆ ಎದಕ್ ಬೇಕ ಅಯ್ಯೋ ಅದು?
ಏ ನಿನ್ಗೇನ್ ಗೊತ್ತದ ಪಡ್ಸಂತ? ಇಡೀ ದೇಶನ ಮಾಡ್ತದ, ಎಟ್ಟಿರ್ತ ಎಂತಿಂತಾರ ವೈರಲ್ ಆಗ್ಯಾರ. ನಾವ್ ಒಂಜಾರ ಹೆಂಗಾರ ಮಾಡಿ ವೈರಲ್ ಆಗ್ಬೇಕಂತ ಮಾಡ್ತೀವಿ.
ಹ್ಮ್ ಚಲೋ ಮಾಡ್ತೀವಿ, ಕಲ್ತೀರ ಆಟ.
ಹಾ ನಾವನ ಎಂತಿಂತ ಮುದುಕರು ನೋಡಿ ಎಂತಿಂತ ಹೆಂಗ್ ಮಾಡ್ತಾರ ಇಡೋ ನೋಡಿಲ್ಲ, ಟಿಕ್ ಟಾಕ್ ನೋಡಿಲ್ಲ, ಮುದುಕ್ರ ಹೆಂಗ್ ಡ್ಯಾನ್ಸ್ ಹೊಡಿತಿರ್ತಾರ. ಒಂಜಾರ ಏನ್ರ ಮಾಡ್ಬೇಕಂದ್ರ ಅಡ್ಡ ಬಂದ ಬಿಟ್ರೆ
ನೀ ಏನ ಸಣ್ಣ ವಯಸ್ಸು, ನೀನು ನೀನು ಮುದುಕಿನೇ ಆಗಿ.
ಮತ್ತ ಮುದುಕಿನ ಆಗಲ್ಲ ಕಾಳ. ಒಂಜಾರ ನಾವು ಮಾಡ್ತೀವಿ ಟಿಕ್ ಟಾಕ್.
ಹ್ಮ್ ಇದು ನೋಡಿ ಎಟ್ಟದ ಫೈರ್ ನಿಂತ ಬಿಟ್ಟದ. ಈ ನಮ್ಮ ಸಸ್ತರ ಸಲಿ ಕೊಟ್ರೆ ಮುಗ್ದಾಯ್ತು, ನಾಳೆ ತಿಳಿತಂದ ನಿಮ್ಮದು.
ಹ್ಮ್ ಇಲ್ಲ ಒಂಜಾರ ಕಲಿಸ್ತೀನಿ ಇಲ್ಲೇ, ನಾವೇನ ಇಬ್ರೇ ಅತ್ತಿ ಸೊಸೆ ಅದೀವಿ, ಆರ್ ಮಂದಿ ಅದಾರ ಇಲ್ಲಿ.
ಚಲೋ ಮಾಡ್ತೀರಿ ಏನೇ ಆಗ್ಲಿ.
ಹ್ಮ್ ಸಣ್ಣದಿ ಹೇಳಪ್ಪ, ನಿಂದ್ರ ಒಂಜಾರ ಇನ್ನಡೆ ಕೊಡ್ತೀವಿ, ಇಲ್ಲಿಕ್ ಮತ್ತೊಂದ್ ಅಂಗಡಿಗೆ ಹೋಗು. ಅಲ್ಲ ನೀನು ಮಂದಿಗೆ ಆಚಾರ ಹರಿಯಾಕ್ ಬಂದಿದಿ, ದೊಡ ಮಗಳು ನಾಳೆ ಕೊಡಂಗಾಗ್ಯಾಳ ಅಂತ ಮಗಳು ಬಗಲ ಬಡ್ಕೊಂಡ್ ಅಂಗಡಿಗೆ ಬಂದಿಯಲ್ಲ. ಆ ನೀ ಅಂತ ಪಡ್ಸಂತ ನಾನು ಹಾಕೆ ಕಾಣದ.
ಏ ನನ್ನ ಮಗಳ ಸಣ್ಣದ ಯವ್ವ. ಹ್ಮ್
ಏಯಪ್ಪ ಇನ್ನೊಂದ್ ವರ್ಷದಾಗ ನಗ್ನಕೊ ಬಂದಾಳ ಮಗಳು.
ಹ್ಮ್ ನೋಡಿ ಹೆಂಗ ಬಂಗಾರಿ.
ಹಾ ಬಂಗಾರಿ, ನಿನಗ್ ಬಲೆ ಬಂಗಾರಿ ನಡ್ಸ್ಕೊತ ಬರ್ಬೇಕು, ಬಗಲ ಬಡ್ಕೊಂಡ್ ಬಂದಿ ಹತ್ರದ ಮಗಳು.
ಅದನ್ ತೊಂದ್ ಏನ್ ಮಾಡಾಕ ನೀ ಎಂತದ್ ಮಾಡಾಕತ್ತಿ? ಚಾಕ್ಲೇಟ್ ಕೊಡ್ಬಾ.
ಹಾ ಕೊಡ್ತೀನಿ ಹೋಗಿ ಈಗ. ನಾವು ಏನ್ ಮಾಡಾಕತ್ತೀವಿ ಕಣ್ ಕಾಣಲ್ಲ ನೀ ಒಂಜಾರ ಹೋಗ.
ನೋಡುವ ಇಲ್ಲಿ ಆಟ ನೋಡಿ ಅವ್ರದ್ದು. ಬೇರೆ ಅಂಗಡಿ ಹೋಗ್ ಬಾ.
ಹಾ ದೊಡ್ಡದೊಂದು ಮಗಳ ಹೊತ್ಕೊಂಡ್ ಬಂದ್ ಬಿಟ್ಟು ಬಗಲಾಗ ಬಡ್ಕೊಂಡ್ ಹೆಂಗಸರ್ಗತ್ತೇನೆ.
ಎಪ್ಪು ದಿಮಾಕ್ ನೋಡು, ಏ ಈ ಕಡೆ ದಿಮಾಕ್ ನೋಡು, ಅಂಗಡಿ ಬೇರೆ ಆಗದಿ ಹೋಗ ಡ್ಯಾನ್ಸ್ ಹೊಡಿದ ಎಂತಾಗ್ಯದ.
ಹಾ ಲೇ ನಿನಗೆ ಅಷ್ಟು ದಿಮಾಕ್ ಬಂದದಲ್ಲ ಮಾಡ್ತಾರ ಹೊಟ್ಟೆ ಕಿಚ್ಚ ನಿನಗ.
ಹ್ಮ್ ಸಣ್ಣಕ್ಕಿದ್ದಂಗದಿ.
ಹಾ ಹೊಟ್ಟೆ ಕಿಚ್ಚ ನನ್ನ ಹಾಟೆ ಹೋಗು, ಹೊಟ್ಟೆ ಕಿಚ್ಚ ಬಿಡ್ತಾನ ಉರ್ಕೋತಾನ ನೋಡು. ಈಗ ಇನ್ನೊಂದ್ ಮಾಡ್ತೀನಿ, ಮೊಬೈಲ್ ಹಿಡೀನಿ. ಏ ಬಾರ ಇನ್ನೊಂದ್ ಪದ ಹಾಡ್ತೀನಿ.
ಏಯ್ ಏನು ಅಲ್ಲೇ ನೀನು ಅವನವನ ಮುದುಕಿ ಕೆರೆ ಇದು ಮಾಡ್ತೆ
ಏ ನೀನ ಮುದಕ ಸುಮ್ಕುಂದ್ರ, ನಿನ್ಗೇನ್ ಗೊತ್ತದ?
ನಾಟಕ ಮಾಡಕತ್ತೀನಿ ನಿನ್ನ.
ಹ್ಮ್ ಗಪ್ ಕುಂದ್ರ ಸಾಕು, ಬರ್ಲಿಕ್ಕಂದ್ ಬಿಡು. ಪಟ್ಸಂಟ್ ಮಾರಾಯಣ ಮುದುಕಾಗಿ ಹೆಂಗ್ ಮಾಡ್ತಲ್ಲ ಎಲ್ಲ ಬಾಯಾಗ ಹಲ್ ಬಿದ್ದಾರ ಮಾಡಾಕತ್ತಾರ ಈಗ.
ಯಾ ಯಾವ ಬಾಳ ನಾಳೆ ಬಿದ್ದದ ಯಾವ್ದಲ್ಲಿ
ಈಗ ಗಪ್ ಕುಂದ್ರ ಚಲೋ, ಗಪ್ ಕುಂದ್ರ ಅಂದ್ರ
ಏನ್ ಗಪ್ಪ ಅವ್ರದಿ
ಏ ಇದ್ರ ನೆನೆ ಸಟ್ಟಿಲಿ ಅಂತಂತ ಮುದುಕರು ಬಾಯಾಗ ಹಲ್ ಬಿದ್ದಾರ ಮಾಡಾಕತ್ತಾರ ನೀನ ಮುದಮಾಗ.
ಯಾವ್ದು ಬಿಟ್ಟಿನಿ
ಅಲ್ಲ ಮುದಮಾಗ ಸುಮ್ ಕುಂದ್ರ ಮುದುಕ, ನಿನ್ಗೆ ಬೇಕು.
ಕುಂದಿರ್ತೀನಿ ನಿನಗೆ.
ಹಾ ದೊಡ್ಡ ದಿಮಾಕ್ ಮಾಡಕ್ ಬಂದ ಇಲ್ಲಿ ಓಡಿ ನಂದ್ ಹಾಡ್ತೀನಿ ಬಾ ಅಂದ್ರ ಒಲ್ಲೆ ಅಂತೀನಿ, ಒಲ್ಲೆ ಅಂದ್ರೆ ಗಪ್ ಕೂತ್ ಬಿಡ್ಬೇಕು.
ಹಾ ಬರುತ್ತೆ.
ಹ್ಮ್ ಸುಮ್ ಕುಂದ್ರು, ನಿನ್ಗೇನ್ ಗೊತ್ತದ? ಎಂತಿಂತ ಬಾಯಾಗ ಹಲ್ ಬಿದ್ದಾರ ಮುದುಕಿಯವ್ರ ನೋಡಿಲ್ಲ ಹೆಂಗ್ ಮಾಡ್ತಾರ, ಡ್ಯಾನ್ಸ್ ಮಾಡಿ ಎಟ್ಟಿಟ್ಟು ವೈರಲ್ ಆಗ್ಯಾರ.
ಹಾ
ಹಾ ನಾವ್ ಒಂಜಾರ ಮಾಡ್ತೀವಿ. ಹ್ಮ್ ನಾವು ಮೊಬೈಲ್ದಾಗ ಕಾಣಿಸ್ಕೊತೀವ, ಕುಂದ್ರ ಅಲ್ಲೇ ಬಾರ್ಲಿ ಅದ್ರ ಬಿಡು. ಆಗಳ ಹೆಂಗ ಓಡಾಡಿ ಓಡಾಡಿ ನನ್ ಕೂಡ ಹಾರಾಡ ಡ್ಯಾನ್ಸ್ ಮಾಡಕ್ ಬಂದಿ, ಏನ್ ಬ್ಯಾನ್ ಬತ್ ನಿನಗ?
ಏಯ್ ಅವಾಗ ಇದು ಇರ್ತದೆ
ಹ್ಮ್ ಸುಮ್ ಕುಂದ್ರು ಬೇಸಾತು.
ಯಾನ್ ಅಲ್ಲಲ್ಲಿ ಅವಾಗ ಇತ್ತದ ಈಗ ಎಲ್ಲ ಹೋಯ್ತು, ಮುಗೀತು ಈಗ.
ಹ್ಮ್, ಹೋದ್ರ ಸುಮ್ ಕುಂದ್ರು, ನಾವೆಲ್ಲ ಮಾಡ್ತೀವಿ.
ಮಾಡಿ ಹೋಗು.
ಹಾ, ಒಂದ್ ಜರ ಬಾ, ಒಂದ್ ಹಾಡ ಹಾಡ್ತಂದ್ ಎಷ್ಟ್ ದಿಮಾಕ್ ಮಾಡ್ತೀವಿ.
ಏ, ಹಾಡು ಹೋಗಿ ಹೇಳ.
ಹಾ, ಮತ್ತ ಆಗಳ ಹೆಂಗ್ ಬಂದಲ್ಲ ದಿಮಾಕ್ ಮಾಡ್ಕೋತ, ಈಗೇನ ಬ್ಯಾನ್ ಗಿನ್ ಬತ್ತನ ಈಗ?
ಬ್ಯಾನ್ ಬಂದ್ಬಿಡ್ತೀವಿ.
ಹ್ಮ್, ಕುಂದ್ರ ಅಲ್ಲೇ
ಈಗ ದಾರು ಕುಡ್ದೆ ಎಲ್ಲ ಮಾಡಿದ್ರೆ ಆಯ್ತು, ಮುಗೀತು.
ಮಾಡೋಣ ಹಿಂಗ್. ಹ್ಮ್, ಮಾಡೋಣ ಅಂದ್ ಹೆಂಗ್ ಮಾಡತ್ ನೋಡು. ಅದು ಅಲ್ಲಿ ಅಂತದ ಇದನ್ ಮುಗ್ಸುನ್ ಇಬ್ರು ಕೂಡಿ ಮುಗಿಸ್ಕೇಶ್ ನೀ ಅಂಗಡ್ಯಾಗ ಕುಂದ್ರಾಕತ್ತಿ, ನಾ ಮನ್ಯಾಗ ಹೋಗಿ ದಗದ ಮಾಡ್ಕೋತ್ನಿ. ಇದೇನ್ ಬ್ಯಾನ್ ಬಂದ್ರಗತ್ತೆ ಮಾಡ್ತದ ಮುದುಕ. ಹಾ,
ಸಿಗ ಅದೇ ನಿಮ್ ಜೋಡಿ ನಾನು ಕರ್ಕೊಂಡ್ ಮಾಡ್ರಿ ವಿಡಿಯೋ, ನಾನು ಮಾಡ್ತೀನಿ.
ಯಾಕಪ್ಪ ಆಯಾರ ಅಯ್ಯೋ ಇವಕ್ಕೇನ್ ತಲಿ ಕೆಟ್ಟದ, ಅತ್ತಿ ಸೊಸಿಗಿ ಹಂಗ್ ಮಾಡಾಕತ್ತಾವಂದಿ, ಈಗಿದ್ರ ನೀ ಬಂದ್ ಮಾಡ್ತೀಯ?
ಇಲ್ಲ, ನಾನು ನಿಮ್ ವಿಡಿಯೋದಾಗ ಕಾಣಿಸ್ಕೋಬೇಕಂತ ಜರ.
ಏ ಏನ್ ಕಾಣಿಸ್ಕೊತಪ್ಪ, ಆಗಳಾರ ಬೈದ್ ಹೋಗಿದ್ ನಮ್ಗ ಕಾಣಿಸ್ಕೊತ ಬಂದಿಗ್ ಹಿಂಗ ಹಿಂಗ ಮಾಡ್ಕೊತ.
ಇಲ್ಲ, ನಾ ಅಂದ್ರೆ ನಾನು ನಿಮ್ ವಿಡಿಯೋದಾಗ ಅಂದ್ರೆ ನಾಲ್ಕು ಮಂದಿ ನೋಡ್ತಾರೆ ಅಂದ್ರಲ್ಲ, ಅದಕ್ಕೆ ನಾನು.
ಹಾ ಹಾ, ಮತ್ತ ಆಗಳ ನೋಡ್ತಿದಲ್ಲ ನಮಗದ್ರ ಮಾಡಲ್ರಕ್ಕ ಬಿಡವ, ಯಾಕರ್ಲಕ್ಕ ಎಲ್ಲಾ ದಿನ ಇದ್ ಮಾಡ್ತಾರ, ನೀವು ಮಾಡ್ರಿ ಸಿಗೋ ಅಂತ ಬಾಯಿಗೆ ಬರ್ಲಿಲ್ಲ ನಮಗಿದ್ರ. ಅಯ್ಯೋ ಇವಕ್ಕೇನ ತಲಿ ಕೆಟ್ಟದ ಮುದುಕ್ರಾಗಿ ಅಂತೇಳಿ ಓಡಾದಿ.
ಇಲ್ಲ ಸಿಗ, ಒಂದ್ ಹಾಡ ಹಾಡು, ನಾನು ಡ್ಯಾನ್ಸ್ ಮಾಡ್ತೀನಿ.
ಹ್ಮ್, ನೀನ ಹಾಡೋದ್ ನೋಡುನು,
ನಾನು ಹಾಡಕ್ ಬರ್ತೀನಿ ಸಿಗ.
ಎಲ್ಲ ಬರ್ತದ ಹಾಡಪ್ಪ, ನನಗೇನ್ ಬರ್ತಾವ ಹಾಡ್ ಬರೋದಿಲ್ಲ ನನ್ಗ.
ಹ್ಮ್, ಹಾಡ್ ಹಾಡ್ ಸಿಗ, ಒಂದು ಡ್ಯಾನ್ಸ್ ನಾನು ಮಾಡ್ತೀನಿ ನೋಡಮ್ ಹೆಂಗ್ ಮಾಡ್ತೀರಿ. ನಾನು ನಾನು ಕಲ್ಕೋತೀನಿ, ಕಲ್ಕೊಂಡೆ ನಾನು ದೊಡ್ಡ ಫೋನ್ ತಗೊಂಡ್ ನಾನು ವಿಡಿಯೋ ಮಾಡ್ತೀನಿ ನಿಮ್ ಮ್ಯಾಲ.
ಹ್ಮ್, ಇಡೇ ಮಾಡ್ತಿ, ಇಡೇ ಮಾಡ್ತಾನಂತ. ಒಂದ್ ಹಾಡತ್ ನೋಡ, ಹಾಡತ್ತ ಹಾಡನ್ರೆ ಒತ್ತರ್ ಕೊಡು ಒಂದು. ಅವನು ನಮ್ ಕೂಡ ಬರ್ತಾನಂತ ಡ್ಯಾನ್ಸ್ ಮಾಡಾಕ. ಆ ಯಾರೋ ಬರಿದವರು ನನ್ನೆದೆಯ ಲಾಲಿ, ಹೇಳೋ ಕ್ಷಣವೆಲ್ಲ ಸವಿ ನೆನಪಿನ ಸುಗಯೋಗ, ಈ ತಂಗಳ ಗೂಡಿನಲ್ಲಿ ಹೊಸರಾಗದ ಕಚಗುಳಿಯೋ, ಸೀರಿ ಉಟ್ಟು ಜಾರಿ ಬಿದ್ದ, ಸೀರಿ ಉಟ್ಟು ಜಾರಿ ಬಿದ್ದ, ಎಲ್ಲೋ ಅದು ಎಲ್ಲೋ ಕಿವಿ ತುಂಬಾ ರಾಗ, ಹೇಳೋ ಕ್ಷಣವೆಲ್ಲ ಸವಿ ನೆನಪಿನ ಸುಗಯೋಗ, ಯಾರೋ ಬರಿದವರು ನನ್ನೆದೆಯ ಲಾಲಿ, ಹೇಳೋ ಕ್ಷಣವೆಲ್ಲ ಸವಿ ನೆನಪಿನ ಸುಗಯೋಗ, ಈ ತಂಗಳ ಗೂಡಿನಲ್ಲಿ ಹೊಸರಾಗದ ಕಚಗುಳಿಯೋ, ಸೀರಿ ಉಟ್ಟು ಜಾರಿ ಬಿದ್ದ, ಸೀರಿ ಉಟ್ಟು ಜಾರಿ ಬಿದ್ದ, ಎಲ್ಲೋ ಎಲ್ಲೋ ಕಿವಿ ತುಂಬೋ ರಾಗ, ಹೇಳೋ ಕ್ಷಣವೆಲ್ಲ ಸವಿ ನೆನಪಿನ ಸುಗಯೋಗ, ಯಾರೋ ಬರಿದ ಅದು ಎಲ್ಲೋ ಕಿವಿ ತುಂಬೋ ರಾಗ. ನೀ ಯಾವ ಇಲ್ಲಿ ನೋಡಿವ, ಏನ್ ದೇವ್ಗೆ ಬಡ್ಕೋತೇನ್ ಹೊಂಟಗಲ್ಲಿ ಡ್ಯಾನ್ಸ್ ಮಾಡಕತ್ತಲ್ಲ, ಆಗಳ ನಮಗಿದ್ರ ಹ್ಯಾಂಗ್ ಮಾಡಕತ್ತಿತ್ತು ನೋಡ್ಗ. ಏ ಯಾರ ಮಂದಿ ನೋಡಲ್ಲ, ಏನ್ ಹಾಡೋದು ಇಲ್ಲ, ಮ್ಯೂಸಿಕ್ ಇಲ್ಲ, ಏನಿಲ್ಲ, ಸುಮ್ಮನೆ ಹುಚ್ಚರ್ಗತ್ತ ಕುಣಕತ್ತಿ ಬಿಟ್ಟಲ್ಲ. ಏ ಇದ್ರ ಹುಚ್ಚರನ್ನ ಆಟೆ ನೋಡ್ಗ, ಹುಚ್ಚಿಗೆ ಹಿಡಿತೇನ್ ಮತ್ತ. ಏ ಯಾರ ಮಂದಿ ನೋಡಿದಾರ ಹಿಂಗ ಕುಣ್ಯಾಕತ್, ಏನ್ ಮಾಡಿದ್ರು ಇವಂಗ ಮಾಟ ಗೀಟ ಅಂದಾಗಿಂದ ರೋಣ ಯಾರ ನೋಡ್ಗ. ಹ್ಮ್, ಬಿಡ ಯಪ್ಪ ಸಾಕ್ ಬಿಡು.
ಆ, ಹೆಂಗ್ ಮಾಡಿರ್ತೀರ ಡ್ಯಾನ್ಸ್?
ಏ ಭಾರಿ ಮಾಡಿದಪ್ಪ ಡ್ಯಾನ್ಸ್, ಭಾರಿ ಮಾಡಿದಿ.
ನನಗೂ ಮಾಡಕ್ ಹೋತ ಡ್ಯಾನ್ಸ್.
ಗೊತ್ತ? ಹಾ ಹಾ ನೀ ನೋಡಿಲ್ಲ ಹುಚ್ಚರ್ಗತ್ತ ಕುಣಿತಾನೆ ಹಂಗ ಆಗಳ ನಮ್ ಬೈದಾದಿ.
ನನಗೂ ಮಾಡ್ ಸಿಗ. ಎಂದ್ ಬಿಡ್ತೀರಿ ಇದನ್ನ?
ಅಯ್ಯಪ್ಪ, ನಾಳೆ ಆಯ್ತಾರ್ದನ ಬಿಡ್ತಿ ತಗೋ.
ಹಾ, ಬಿಡ ಸಿಗ, ನೋಡ್ತೇವಿ.
ಆಯ್ತು, ಖುಷಿ ಆಗ್ಬಿಡ್ತೇವ ನಿನಗ.
ಹಾ, ನಾನು ಕಾಣಿಸತ್ತೀನಿ ನಿಮ್ ವಿಡಿಯೋದಾಗ.
ಹ್ಮ್, ಮಗಳ ಹೆಂಗ್ ಬೈದ್ ಹೋದೆ ಅಪ್ಪ ನಮಗ.
ಇರ್ಲ ಸಿಗ, ನಾನು ವಿಡಿಯೋ ಬಿಡ್ತೀವಿ, ನೋಡ್ತೀನಿ.
ಹಾ, ಈಗ ನೋಡ ಎಷ್ಟ್ ಖುಷಿ ಆತ್ ನೋಡ. ಹಾ, ಎಷ್ಟ್ ಖುಷಿ ಆತ್ ನೋಡ ಅವಾಗ.
ದಮ್ಮ ಹತ್ತಿ ಸಿಗೋದು ಮಾಡಿದ್ರಾಗ ನನಗ.
ಹ್ಮ್, ನಾವ್ ಹೆಂಗ್ ಮಾಡ್ತೇವಪ್ಪ ದಿನ.
Thanks ಸಿಗ,
ಹಾ, thanks ಅಪ್ಪ, thanks.
Thank you ಸಿಗ.
ಹ್ಮ್ ಹ್ಮ್ ಹ್ಮ್
ಓ ಮೈ ಗಾಡ್.
ನೋಡ ಹೆಂಗ್ ಮಾಡ್ದ.